ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸಕ್ಕರೆ ಕಾಯಿಲೆನ ಹೇಗೆ ರಿವರ್ಸ್ ಮಾಡಿಕೊಳ್ಳೋದು ಅನ್ನೋದನ್ನು ನೋಡೋಣ. ಸಕ್ಕರೆ ಕಾಯಿಲೆ ಅಂತಕ್ಕಂಥದ್ದು it is reversible ಅಂಥೇಳಿ ayurveda ಶಾಸ್ತ್ರದಲ್ಲೂ ಹೇಳಿದ್ದಾರೆ. ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲೂ ಕೂಡ ಇದನ್ನು ಇತ್ತೀಚಿನ ರಿಸರ್ಚ್ ಮೂಲಕ ಹಲವಾರು ಜನರು ಇದನ್ನು ದೃಢಪಡಿಸಿದ್ದಾರೆ. ayurveda ಮತ್ತು ನ್ಯಾಚುರೋಪತಿಯ ರಿಸರ್ಚ್ ಸೆಂಟರ್ಗಳಲ್ಲೂ ಕೂಡ ಇದರ ಬಗ್ಗೆ ಹಲವಾರು ರಿಸರ್ಚ್ಗಳಾಗಿ ಟೈಪ್ ಟು ಡಯಾಬಿಟಿಸ್ ಇರ್ತಕ್ಕಂಥದ್ದು it is reversible ಅಂತ ಹೇಳಿ ಅದನ್ನು ದೃಢಪಡಿಸಿರ್ತಕ್ಕಂಥ ಹಲವಾರು ವಿಚಾರಗಳನ್ನು ನಾವು ದೃಢೀಕರಣವಾಗಿರ್ತಕ್ಕಂಥದ್ದನ್ನು ಗಮನಿಸಬಹುದು. ಹಾಗೆ ಈ ಸಕ್ಕರೆ ಕಾಯಿಲೆ ಬರೋದಕ್ಕೆ ಕಾರಣ ಏನು? It is a lifestyle disorder. ಆಯುರ್ವೇದದಲ್ಲಿ ಸಕ್ಕರೆ ಕಾಯಿಲೆಯನ್ನು ಅಸಾಧ್ಯ ರೋಗ ಅಂತಲೂ ಹೇಳಿದ್ದಾರೆ. ಅದರಲ್ಲಿ ಹಲವು ಪ್ರಕಾರದ ಮಧುಮೇಹವನ್ನು ರಿವರ್ಸ್ ಮಾಡಬಹುದು ಅಂತಕ್ಕಂಥ ವಿಚಾರವನ್ನು ಕೂಡ ಮಾಧವ ನಿದಾನ ಅಂತಕ್ಕಂಥ ಗ್ರಂಥದಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಒಂದು ವಿಚಾರಗಳನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಟೈಪ್ ಒನ್ ಡಯಾಬಿಟಿಸನ್ನು ಕೂಡ ಕೆಲವು ಸಂದರ್ಭದಲ್ಲಿ ರಿವರ್ಸ್ ಮಾಡಬಹುದು. ಕೆಲವು ಪೇಷಂಟ್ಗಳಲ್ಲಿ ನೂರಕ್ಕೆ ಒಂದು ಪ್ರತಿಶತ, ಒಂದು ಮೂವತ್ತರಿಂದ ನಲವತ್ತು ಪ್ರತಿಶತ ಜನರಲ್ಲಿ ಟೈಪ್ ಒನ್ ಡಯಾಬಿಟಿಸ್ ರಿವರ್ಸ್ ಆಗಿರ್ತಕ್ಕಂಥದ್ದು ಕೂಡ ನಮ್ಮ ಸಂಶೋಧನಾ ಕೇಂದ್ರದಲ್ಲಾಗಲಿ ಕೆಲವು ಕಡೆ ಅದರ ದಾಖಲೆಗಳು ಇದ್ದಾವೆ. ಹಾಗೆ ಟೈಪ್ ಟು ಡಯಾಬಿಟಿಸ್ ಶೇಕಡ ತೊಂಬತ್ತೈದರಷ್ಟು ಪ್ರತಿಶತ ಜನರಿಗೆ ರಿವರ್ಸ್ ಆಗೋ ಚಾನ್ಸಸ್ ಇದೆ. ನಮ್ಮ ಕರ್ನಾಟಕ ಇತ್ತೀಚಿನ ದಿನಗಳಲ್ಲಿ it is a diabetes capital ಆಗ್ತಕ್ಕಂಥದ್ದು ನಮಗೆ ತುಂಬ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಯಾಕಂದರೆ ಕರ್ನಾಟಕದಲ್ಲಿ ಸರಿಸುಮಾರು ಮೂರುವರೆ ಕೋಟಿಗೂ ಅಧಿಕ ಜನರಿಗೆ ಈಗಾಗಲೇ ಸಕ್ಕರೆ ಕಾಯಿಲೆ ಬಂದಿದೆ ಅಂಥೇಳಿ ವರದಿಗಳ ಮೂಲಕ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಮೂರುವರೆ ಕೋಟಿ ಜನ ಒಂದು ದಿನಕ್ಕೆ ಒಂದು ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ದಿನಕ್ಕೆ ಒಂದು ನಲವತ್ತೈವತ್ತು ರೂಪಾಯಿ ಔಷಧಿ ಬಳಸಿದ್ರು ಕೂಡ ಐವತ್ತು ರೂಪಾಯಿಯನ್ನು ಮೂರುವರೆ ಕೋಟಿಗೆ ನಾವು ಗುಣಾಕಾರ ಮಾಡಿದಾಗ ಎಷ್ಟು ದುಡ್ಡನ್ನು ನಾವು ಖರ್ಚು ಮಾಡ್ತಾ ಇದೀವಿ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕು. ಇದೆಷ್ಟು ಆಘಾತಕಾರಿ ವಿಚಾರ. ಹೀಗೆ ಭಾರತನೂ ಕೂಡ it is a capital of diabetes ಆಗ್ತಾಯಿದೆ. ಸಣ್ಣ ಮಕ್ಕಳಿಗೂ ಕೂಡ ಸಕ್ಕರೆ ಕಾಯಿಲೆ ಬರ್ತಾ ಇದೆ. ಆ ಯುವಕರಿಗೆ ಸಕ್ಕರೆ ಕಾಯಿಲೆ ಬಂದು ಅವರ ಯೌವನದ ಜೀವನದಲ್ಲಿ ಏನಾಗಬೇಕು, ಮಕ್ಕಳಾಗೋ ಸಮಸ್ಯೆ ಆಗ್ತಾ ಇದೆ, ನರಗಳ ದೌರ್ಬಲ್ಯತೆ, ಅವರು ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ಕೆಲಸ ಮಾಡಲಿಕ್ಕೆ ಅವರಿಗೆ ಶಕ್ತಿ ಇಲ್ಲ. ಹಾಗೆ ಯುವಕರು ಈ ದೇಶದ ಬೆನ್ನೆಲುಬು, ಶಕ್ತಿ ಅಂತ ನಾವೆಲ್ಲ ಹೇಳ್ತೇವೆ. ಆ ಯುವಕರಿಗೆ ಇಂಥ ಮಾರಣಾಂತಿಕ ರೋಗ ಬಂದರೆ ದೇಶದ ಭವಿಷ್ಯ ಏನು? ಯುವಕರಿಗೆ ಸಕ್ಕರೆ ಕಾಯಿಲೆ ಬಂದಿದೆ ಅಂದರೆ ದೇಶಕ್ಕೆ ಸಕ್ಕರೆ ಕಾಯಿಲೆ ಬಂದಿದೆ ಅಂತ ಅರ್ಥ. ದೇಶ ಅಂತ ಹೇಳಿದ್ರೆ ಸ ಗಿ- ಶಿಖರಗಳು, ಹಿಮಾಲಯ ಪರ್ವತ, ನದಿ, ಈ ಒಂದು ಪ್ರಾಕೃತಿಕ ವಿಸ್ಮಯ ಇದೇ ದೇಶ ಅಲ್ಲ. ದೇಶ ಅಂದರೆ ದೇಶದ ಜನರ ಜೀವನ, ಅವರ ಒಂದು ಆಧ್ಯಾತ್ಮಿಕ ಮತ್ತು ದೈಹಿಕವಾಗಿರ್ತಕ್ಕಂಥ, ಭಾವನಾತ್ಮಕವಾಗಿರ್ತಕ್ಕಂಥ, ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯ, ಅದನ್ನು ನಾವು ಗಟ್ಟಿಯಾಗಿ ಇಡ್ಲಿಕ್ಕಾಗದೇ ಇದ್ದರೆ ದೇಶಕ್ಕೆ ದೊಡ್ಡ ಒಂದು ಕಂಟಕ ಎದುರಾಗ್ತದೆ. ದೇಶ ಮೊದಲು ಆರೋಗ್ಯದ ಒಂದು ಶಕ್ತಿಯಿಂದ ಸದೃಢವಾಗಿರಬೇಕು. ಯಾವ ದೇಶ ಅನಾರೋಗ್ಯಕ್ಕೆ ಒಳಗಾಗ್ತದೆ ಆ ದೇಶಕ್ಕೆ ಭವಿಷ್ಯ ಇಲ್ಲ. ಈ ದೇಶದ ಯುವಕರೇ ಈ ಒಂದು ಆ ಡಯಾಬಿಟಿಸು, ಬಿ ಪಿ, ಕಿಡ್ನಿ ಸಮಸ್ಯೆ ಇಂಥ ಮಾರಣಾಂತಿಕ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ ಅಂದರೆ ದೇಶಕ್ಕೆ ಭವಿಷ್ಯ ಹೇಗೆ? ಅವರು ಸಂತಾನದಿಂದ ಅವರಿಂದ ಉತ್ಪತ್ತಿ ಆಗ್ತಕ್ಕಂಥ ಮುಂದಿನ ಪೀಳಿಗೆ ಅವರಿಗೆ ಆ ಜೆನೆಟಿಕಲಿ ಆ ಒಂದು ವಂಶ ಪಾರಂಪರಿಕವಾಗಿ ಏನು ಹೆರಿಡಿಟ್ರಿ ಅಂತಾರಲ್ಲ, ಆ ರೋಗಗಳ ಆ ಮಕ್ಕಳಿಗೆ ಬಂದರೆ ಮುಂದೆ ನಮ್ಮ ದೇಶದ ಭವಿಷ್ಯ ಏನು ಅಂತಕ್ಕಂಥದ್ದು ನಾವು ಭಾಳ ವಿಚಾರ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಇದೆ. ಈಗ ನಾವು ಎಚ್ಚೆತ್ತುಕೊಳ್ಳದೇ ಇದ್ರೆ ಮುಂದೆ ಎಚ್ಚೆತ್ತುಕೊಳ್ಳುವ ಒಂದು ಸಂದರ್ಭಗಳೇ ನಮಗೆ ಬರೋದಿಲ್ಲ. ಈಗ ಕೊನೆಯ ಅವಕಾಶದಲ್ಲಿ ನಾವಿದ್ದೇವೆ. ಈ ಅವಕಾಶವನ್ನು ನಾವು ಸದುಪಯೋಗ ಪಡಿಸ್ಕೊಳ್ಳಬೇಕು. ಅದೇನು ಅವಕಾಶ ಅಂದರೆ ನಮ್ಮ ದೇಶಿ ಆಹಾರ ಪದ್ಧತಿ, ನಮ್ಮ ದೇಶಿ ಔಷಧಿ ಪದ್ಧತಿ, ನಮ್ಮ ದೇಶಿ ಚಿಕಿತ್ಸಾ ಪದ್ಧತಿಯನ್ನು ನಾವು ಬಳಸ್ಕೊಳ್ಳೇಬೇಕಾಗಿದೆ. yoga ayurveda ಈ ದೇಶದ ಆತ್ಮ ಇದ್ದ ಹಾಗೆ. ಆ yoga ಆಯುರ್ವೇದವನ್ನೇ ನಾವು ಮರೆತರೆ ಮುಂದೆ ನಮ್ಮ ಭವಿಷ್ಯ ಬಹಳ ದುಸ್ತಾರವಾಗ್ತದೆ ಅಂತಕ್ಕಂಥದ್ದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಬೇಕು. ಅದಕ್ಕಾಗಿ ಈಗ ಇರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳಿಕ್ಕೆ ನಮ್ಮ ಆಹಾರವೇ ನಮಗೆ ಔಷಧಿ ಆಗಬೇಕು. ಟೈಪ್ ಒನ್ ಮತ್ತು ಟೈಪ್ ಟೂ ಡಯಾಬಿಟಿಸನ್ನು ನಾವು ಆಹಾರದ ಮೂಲಕ ಹಾಗೂ ನಿಸರ್ಗ ಚಿಕಿತ್ಸೆ, yoga ಚಿಕಿತ್ಸೆ, ayurveda ಚಿಕಿತ್ಸೆಗಳ ಮೂಲಕ ಹೇಗೆ ರಿವರ್ಸ್ ಮಾಡ್ಕೊಳ್ಬೋದು ಅಂತಕ್ಕಂಥ ಮಾಹಿತಿಗಳನ್ನು ಈ ಸಂಚಿಕೆಯಲ್ಲಿ ನೋಡೋಣ. ಬಹಳ ಮುಖ್ಯವಾಗಿ ಈ ಒಂದು ಸಮಸ್ಯೆ ಬರಲಿಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ, ನಾವು ತಿಂತಕ್ಕಂಥ ಆಹಾರದಲ್ಲಿ ಸ್ಟಾರ್ಚ್ ಪ್ರಮಾಣ ಹೆಚ್ಚಿಗೆ ಆಗಿರ್ತಕ್ಕಂಥದ್ದು. ಸ್ಟಾರ್ಚ್ ಅಂತ ಹೇಳಿದ್ರೆ ಕಾರ್ಬೋಹೈಡ್ರೇಟ್ ಪ್ರಮಾಣ. ಯಾವಾಗ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಪ್ರಮಾಣ ಜಾಸ್ತಿ ಆಗುತ್ತೆ, ಅದರಿಂದ ಏನಾಗುತ್ತೆ, ನೇರವಾಗಿ ಗ್ಲೂಕೋಸ್ನ ಅಂಶ ಶರೀರದಲ್ಲಿ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಸ್ಟಾರ್ಚ್ ಬೇಗ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ. ಅದು ಯಾವಾಗ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ, ಅವಾಗ ರಕ್ತದಲ್ಲಿ ಆ ಒಂದು ಸಕ್ಕರೆ ಪ್ರಮಾಣ ಜಾಸ್ತಿ ಆಗಿ ಅದರಿಂದಾಗಿ ಸಂಪೂರ್ಣವಾಗಿ ಶರೀರದಲ್ಲಿ ಆ ಒಂದು ಸಕ್ಕರೆಯ ಒಂದು ವಿಕೋಪ ಹೆಚ್ಚಾಗ್ತದೆ. ಈ ಟೈಪ್ ಒನ್ ಡಯಾಬಿಟಿಸ್ನಲ್ಲಿ ಏನಾಗ್ತದೆ, ಬೀಟಾ ಸೆಲ್ಗಳು ಮತ್ತು ಪ್ಯಾಂಕ್ರಿಯಾಸ್ನಲ್ಲಿ ತೊಂದರೆ ಉಂಟಾಗಿ ಅದರಿಂದ ಇನ್ಸುಲಿನ್ ಉತ್ಪತ್ತಿ ಕಡಿಮೆ ಇರ್ತದೆ. ಟೈಪ್ ಟು ಡಯಾಬಿಟಿಸಲ್ಲಿ ಇನ್ಸುಲಿನ್ ಸರಿಯಾಗಿ ಉತ್ಪತ್ತಿ ಆದರೂ ಕೂಡ ಕೆಲವೊಮ್ಮೆ ನಮ್ಮ ಜೀವಕೋಶಗಳಲ್ಲಿ ಆ ಒಂದು ಸೆಲ್ ರಿಸೆಪ್ಟರ್ಗಳು ತೊಂದರೆ ಉಂಟಾಗಿ ಇನ್ಸುಲಿನ್ ಅಂತಕ್ಕಂಥ ಬೀಗದ ಕೈ ಇದ್ರೂ ಕೂಡ ಅದು ಸೆಲ್ ರಿಸೆಪ್ಟರ್ ಸರಿಯಾಗಿ ಓಪನ್ ಆಗದೆ ನಮ್ಮ ರಕ್ತದಲ್ಲಿ ಆ ಒಂದು ಸಕ್ಕರೆ ಅಂಶ ಉಳಿದಾಗ ಟೈಪ್ ಟೂ ಡಯಾಬಿಟಿಸ್ ನಮಗೆ ಹೆಚ್ಚಾಗ್ತದೆ. ಟೈಪ್ ಒನ್ ಡಯಾಬಿಟಿಸ್ನಲ್ಲಿ ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ನಮ್ಮ ಇಮ್ಯುನಿಟಿ ಶಕ್ತಿ ನಮ್ಮ ಪ್ಯಾಂಕ್ರಿಯಾಸ್ ಮೇಲೆ ಒಂದು ದಾಳಿಯನ್ನು ಮಾಡಿದಾಗ ನಮ್ಮ ಇನ್ಸುಲಿನ್ ಉತ್ಪತ್ತಿ ಕಮ್ಮಿ ಆಗುತ್ತೆ. ಟೈಪ್ ಟು ಡಯಾಬಿಟಿಸಲ್ಲಿ ಇನ್ಸುಲಿನ್ ಉತ್ಪತ್ತಿ ಆದರೂ ಕೂಡ ಬೀಟಾ ಜೀವಕೋಶಗಳ ಒಂದು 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 ಮಧ್ಯಸ್ಥಿಕೆಯಲ್ಲಿ ಆ ಒಂದು ಜೀವಕೋಶಗಳು ತೆರೆದು ಆ ಒಂದು ಗ್ಲೂಕೋಸ್ನ ಅಂಶ ಜೀವಕೋಶಗಳ ಒಳಗಡೆ ಹೋಗಿ ಅದು ಎ ಟಿ ಪಿ ಆಗಿ ಶಕ್ತಿಯಾಗಿ ನಮ್ಮ ಶರೀರಕ್ಕೆ ಸಿಗಬೇಕು. ಆ ಒಂದು ಎ ಟಿ ಪಿ ಶಕ್ತಿ ಅಂತ ಹೇಳಿದ್ರೆ ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತಕ್ಕಂಥದ್ದು ಏನಿದೆ, ಆ ಶಕ್ತಿಯಾಗಿ ಕನ್ವರ್ಟ್ ಆಯಿತು ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಜೀವಕೋಶಗಳಿಗೆ ಶಕ್ ಶಕ್ತಿ ಬರ್ತದೆ. ದೇಹದಲ್ಲೂ ಕೂಡ ಒಂದು ತಾರುಣ್ಯದ ಶಕ್ತಿ ಇರ್ತದೆ. ದೇಹದ ಒಂದು ಉತ್ಸಾಹ, ಉಲ್ಲಾಸ, ಮಾನಸಿಕ ಉತ್ಸಾಹ ಚೆನ್ನಾಗಿರ್ತದೆ. ಅದು ಉತ್ಪತ್ತಿಯಾಗಿರ್ತಕ್ಕಂಥ ಸಕ್ಕರೆ ಪ್ರಮಾಣ ಏನು ರಕ್ತದಲ್ಲಿ ಉಳ್ಕೊಂಡ್ರೆ ಆ ರಕ್ತದಲ್ಲಿ ಏನಾಗ್ತದೆ, ಆ ಸಕ್ಕರೆ ಪ್ರಮಾಣ ಉಳಿದು ಉಳಿದು ರಕ್ತಧಾತುವಿನ ವಿಕಾರ ಉಂಟಾಗ್ತದೆ. ರಕ್ತಧಾತುವಿನಲ್ಲಿ ಕ್ಷಯ ಉಂಟಾಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ರಕ್ತಧಾತುವಿನಲ್ಲಿ ನಿಶಕ್ತಿ ಉಂಟಾಗ್ತದೆ. ಅದಕ್ಕೆ ಈ ಡಯಾಬಿಟಿಸ್ ಇಂದ ಏನಾಗ್ತದೆ, ಕೈಕಾಲು ಜೋಮು, ನರ ದೌರ್ಬಲ್ಯತೆ, ಅದಕ್ಕೆ ಡಯಾಬಿಟಿಸ್ ನ್ಯೂರೋಪತಿ ಅಂತ ಹೇಳ್ತಾರೆ. ಅದು ಏನಾಗ್ತದೆ, ಸಕ್ಕರೆ ಅಂಶ ಹೋಗಿ ಕಿಡ್ನಿ ಜೀವಕೋಶಗಳನ್ನ ಹಾಳು ಮಾಡಿ ಕಿಡ್ನಿ ಸಮಸ್ಯೆ ಬರ್ತದೆ. ಹಾರ್ಟ್ ಜೀವಕೋಶಗಳಲ್ಲಿ ಹೋಗಿ ಹಾರ್ಟ್ನ ಒಂದು ರಕ್ತನಾಳಗಳಲ್ಲಿ ಹೋಗಿ ಬ್ಲಾಕೇಜ್ ಮಾಡಿದಾಗ ಹಾರ್ಟ್ ಬ್ಲಾಕೇಜ್ ಆಗ್ತದೆ. ಮೆದುಳಿನಲ್ಲಿ ಹೋಗಿ ಬ್ಲಾಕೇಜ್ ಮಾಡಿದಾಗ ಬ್ರೈನ್ ಹೆಮರೇಜ್ ಆಗಿ ಸ್ಟ್ರೋಕ್ ಆಗ್ತಕ್ಕಂಥ ಸಮಸ್ಯೆ. ಇವೆಲ್ಲ ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರಿಗೆ ಇರ್ತಕ್ಕಂಥ ಸೈಡ್ ಎಫೆಕ್ಟ್ಗಳು. ಅದಕ್ಕಾಗಿ ಈ ಒಂದು ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ಸ್ಟಾರ್ಚ್ ಫುಡ್ಡನ್ನು ಕಡಿಮೆ ಮಾಡೋದ್ರಿಂದ ಸಕ್ಕರೆ ಗ್ಲೂಕೋಸಿನ ಅಂಶ ಶರೀರಕ್ಕೆ ಸೇರ್ತಕ್ಕಂಥದನ್ನು ಕಡಿಮೆ ಮಾಡ್ಬೋದು. ಹಾಗಿದ್ರೆ ಈ ಸಕ್ಕರೆ ಅಂಶವೇ ಶರೀರದಲ್ಲಿ ಉತ್ಪತ್ತಿ ಆಗದೆ ಅದು ಬ್ಯಾಲೆನ್ಸಿಂಗ್ ಆಗಿ ಅತಿ ಕಡಿಮೆ ಒಂದು ಸ್ಟಾರ್ಚ್ ಫುಡ್ಡಿಂದ ಆ ಒಂದು ಸಕ್ಕರೆ ಅಂಶವನ್ನು, ಗ್ಲೂಕೋಸ್ನ ಅಂಶವನ್ನು ನಾವು ಬಹಳ ಕಮ್ಮಿಯಲ್ಲಿ ಇಟ್ಕೊಂಡು ಪ್ರೋಟೀನು, ವಿಟಮಿನ್ನು ಮತ್ತು ಫೈಬರ್ನ ಅಂಶ, ಮೈಕ್ರೋ ನ್ಯೂಟ್ರಿಷನ್ಗಳ ಅಂಶ, ಮಿನರಲ್ಸ್ಗಳ ಅಂಶ ನಮಗೆ ಶರೀರಕ್ಕೆ ಸಿಗೋ ರೀತಿಯಲ್ಲಿ ನಮ್ಮ ಆಹಾರ ಪದ್ಧತಿಯನ್ನು ಹೇಗೆ ರೂಢಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಯಾಕಂದರೆ ಆಹಾರವನ್ನು ಬಿಟ್ಟರೆ ಶಕ್ತಿನೇ ಇರೋದಿಲ್ಲ, ಬದುಕಲಿಕ್ಕಾಗಲ್ಲ. ನಮ್ಮ ದೇಹದಲ್ಲಿ ಸಕ್ಕರೆಯ ಅಂಶವನ್ನು ಹೆಚ್ಚಿಸದೇ ಇರತಕ್ಕಂಥ ಆಹಾರವನ್ನು ಸೇವಿಸೋದು, ಶುಗರಿನ ಆ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಏನಿರುತ್ತೆ ಅದನ್ನು ಸಂಪೂರ್ಣ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಆಹಾರವನ್ನು ಸೇವನೆ ಮಾಡೋದು, ಬ್ಯಾಲೆನ್ಸಿಂಗ್ ಆಗಿರ್ತಕ್ಕಂಥ ಫುಡ್ನಿಂದ ಸಕ್ಕರೆಯ ಪ್ರಮಾಣವನ್ನು ಡೌನ್ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಬೇಕು ಅಂತ ಹೇಳಿದ್ರೆ, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಹೆಚ್ ಯಥೇಚ್ಛವಾಗಿ ಸೇವನೆ ಮಾಡೋದು. ಯಾವಾಗ ನಾವು ಸೊಪ್ಪು ತರಕಾರಿಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡ್ತೇವೆ, ಅದರಲ್ಲಿ ನಮಗೆ ಮಿನರಲ್ಸ್ ಸಿಗ್ತದೆ, ವಿಟಮಿನ್ಸ್ಗಳು ಸಿಗ್ತವೆ, ಪ್ರೋಟೀನ್ ಸಿಗ್ತದೆ, ಹಾಗೆ ಅದರಲ್ಲಿ ನಮಗೆ ಫೈಬರ್ನ ಅಂಶ ಸಿಗ್ತದೆ. ಸ್ಟಾರ್ಚ್ ತೀರಾ ಅದರಲ್ಲಿ ಕಮ್ಮಿ ಇರ್ತದೆ, ನಮಗೆ ಎಷ್ಟು ಬೇಕೋ ಅಷ್ಟೇ ಇರ್ತದೆ, ಮ್ಯಾನೇಜಬಲ್. ಅದರಿಂದ ಏನಾಗುತ್ತೆ, ನಮ್ಮ ಗ್ಲೈಸಿಮಿಕ್ ಇಂಡೆಕ್ಸ್ ಬಹಳ ಬೇಗ ಡೌನ್ ಆಗ್ತದೆ. ಮತ್ತು ಹಣ್ಣು ತಿಂದರೆ ಶುಗರ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ತುಂಬ ಜನರಿಗೆ ತಪ್ಪು ತಿಳುವಳಿಕೆ ಇರ್ತದೆ. ಅದು ಶುದ್ಧ ಸುಳ್ಳು. ಯಾಕಂದರೆ ಸಕ್ಕರೆ ಅಂಶ ಇರ್ತಕ್ಕಂಥದ್ರಿಂದ ನಮ್ಮಲ್ಲಿ ಏನಾಗ್ತದೆ, ಗ್ಲೂಕೋಸ್ ಜಾಸ್ತಿ ಆಗ್ತದೆ. ಆ ಒಂದು ಸಕ್ಕರೆ ಅಂಶದಲ್ಲಿ ಎರಡು ಪ್ರಕಾರದ ಸಕ್ಕರೆ ಅಂಶಗಳು ನಾವು ಕಾಣಬಹುದು. ಒಂದು ನ್ಯಾಚುರಲ್, ಇನ್ನೊಂದು ಆರ್ಟಿಫಿಷಿಯಲ್. ಒಂದು ನ್ಯಾಚುರಲ್ ಅಂದರೆ ಫ್ರಕ್ಟ್ರೋಸ್ ಏನಿದೆಲ್ಲ it is natural. ಆಮೇಲೆ ಸುಕ್ರೋಸ್ ಇದೆಲ್ಲ it is artificial. ಸಕ್ಕರೆ ಮತ್ತು ಬೇಕರಿ ಪದಾರ್ಥಗಳಲ್ಲಿ ಇರ್ತಕ್ಕಂಥದ್ದೆಲ್ಲ ಏನಂತ ಹೇಳಿದ್ರೆ ಸುಕ್ರೋಸ್. ಫ್ರಕ್ಟ್ರೋಸಿಂದ ಏನಾಗ್ತದೆ, ನಮ್ಮ ಸಕ್ಕರೆಯ ಪ್ರಮಾಣ ಜಾಸ್ತಿ ಆಗಲ್ಲ. ಬ್ಲಡ್ ಫ್ರಕ್ಟ್ರೋಸ್ ಅಂತ ಯಾವತ್ತೂ ಹೇಳಲ್ಲ, ಬ್ಲಡ್ ಶುಗರ್ ಅಂತ ಹೇಳ್ತಾರೆ. ಹಾಗಾಗಿ ಹಣ್ಣು ತರಕಾರಿಗಳನ್ನು ತಿನ್ನೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. ಆದರೂ ಕೂಡ ಸಪೋಟ ಹಣ್ಣು ಮತ್ತು ಬಾಳೆಹಣ್ಣನ್ನು ಹೊರತುಪಡಿಸಿ ಎಲ್ಲ ಹಣ್ಣನ್ನು ತಿನ್ನಬಹುದು.
ದಾಳಿಂಬೆ ಹಣ್ಣು ಭಾಳ ಒಳ್ಳೇದು ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರಿಗೆ. ನೇರಳೆ ಹಣ್ಣಿನ ಸೀಸನಲ್ಲಿ ನೇರಳೆ ಹಣ್ಣು ತಿಂದರೆ ಸಕ್ಕರೆ ಕಾಯಿಲೆ ಬೇಗ ಕಮ್ಮಿ ಆಗ್ತದೆ. ಚೇಪೆಕಾಯಿ ಅಂತ ಕರೀತಾರೆ, ಸೀಬೆ ಹಣ್ಣು ಅಂತ, ಅದು ಪೇರು ಹಣ್ಣು ಅಂತೇಳಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕರೀತಾರೆ. ಅದನ್ನು ತಿನ್ನೋದು ಭಾಳ ಒಳ್ಳೇದು ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು. ಪಪ್ಪಾಯ ತಿನ್ನೋದು ಭಾಳ ಒಳ್ಳೇದು ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರಿಗೆ. ಹಾಗೂ ಹಲವಾರು ರೀತಿಯ ಫ್ರೂಟ್ಸ್ಗಳಿದಾವೆ ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರಿಗೆ. ಲೀಚಿ ಹಣ್ಣಿದೆ, ಡ್ರ್ಯಾಗನ್ ಫ್ರೂಟ್ ಇದೆ. ಇವೆಲ್ಲ ಸಕ್ಕರೆ ಕಾಯಿಲೆಗೆ ಒಳ್ಳೆಯ ರೀತಿಯಲ್ಲಿ ಆಹಾರ ಅಂತ ಹೇಳ್ಬೋದು, ಫ್ರೂಟ್ಸ್ ಅಂತ ಹೇಳ್ಬೋದು. ಹಾಗೆ ಇವುಗಳನ್ನು ತಿನ್ಬೋದು. ಆಮೇಲೆ ಜ್ಯೂಸ್ಗಳನ್ನು, ಬೂದು ಕುಂಬಳಕಾಯಿ ಜ್ಯೂಸು, ಸೋರೆಕಾಯಿ ಜ್ಯೂಸು, ಇವೆಲ್ಲ ಜ್ಯೂಸ್ಗಳನ್ನು ಕುಡಿಯೋದು, ಗ್ರೀನ್ ಲೀಫಿ ವೆಜಿಟೇಬಲ್ ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮ ಬೀಟಾ ಜೀವಕೋಶಗಳು ಪುನರ್ ಕ್ರಿಯಾಶೀಲವಾಗ್ತವೆ. ಮತ್ತು ಸಕ್ಕರೆಯ ಪ್ರಮಾಣ ರಕ್ತದಲ್ಲಿ ಏನಾಗ್ತದೆ, ಕ್ಲೀನ್ ಆಗ್ತಾ ಹೋಗ್ತದೆ. ಸ್ಟೋರೇಜ್ ಆಗಿರ್ತಕ್ಕಂಥದ್ದು ಅಲ್ಲಿ ಇಲ್ಲಿ ಸ್ಟೋರೇಜ್ ಆಗಿರ್ತಕ್ಕಂಥದ್ದೆಲ್ಲ ಕ್ಲೀನ್ ಆಗ್ತಾ ಹೋಗುತ್ತೆ. ಅದಕ್ಕೆ ತಾವು ಯಾವತ್ತೂ ಸಕ್ಕರೆ ಕಾಯಿಲೆಯನ್ನು ಡೌನ್ ಮಾಡ್ಕೋಬೇಕಂದ್ರೆ ಸೊಪ್ಪು, ತರಕಾರಿ, ಹಣ್ಣು ಸೇವನೆ ಮಾಡ್ತಕ್ಕಂಥ ಭಾಳ ಒಳ್ಳೆಯದು. ಅದು ಗ್ಲೈಸಿಮಿಕ್ ಇಂಡೆಕ್ಸನ್ನು ಕಮ್ಮಿ ಮಾಡುತ್ತೆ. ಅದನ್ನು ಹೇಗೆ ಸೇವನೆ ಮಾಡ್ಬೇಕಂದ್ರೆ, ನೀವು ರೊಟ್ಟಿಯನ್ನು ತಿನ್ನೋದು ಒಂದೇ ಸರಿ ಬಿಡ್ಲಿಕ್ಕೆ ಆಗಲ್ಲ ನಿಮಗೆ. ಅದನ್ನು ಬಿಟ್ಟರೂ ಕೂಡ ನಿಮಗೆ ಒಂಥರ ಮಾನಸಿಕ ತೊಂದರೆ ಆಗ್ತದೆ. ಅದು ಕೂಡ ಮಾನಸಿಕ ತೊಂದರೆ ಮಾಡ್ಕೊಂಡು ಆಹಾರ ಸೇವನೆ ಮಾಡೋದು ಕೂಡ ದೊಡ್ಡ ಡಿಪ್ರೆಷನ್ಗೆ ಹೋಗ್ಬೋದು. ಅದಕ್ಕೆ ಅನ್ನ ಮತ್ತು ರೊಟ್ಟಿ ಪ್ರಮಾಣ ಕಡಿಮೆ ಮಾಡ್ಬೇಕು. ನಾರ್ಮಲ್ ಬಿಳಿ ಅಕ್ಕಿ ತಿನ್ನೋದಕ್ಕಿಂತ ನವಣೆ ಅಕ್ಕಿ, ಸಾಮೆ ಅಕ್ಕಿ, ಆರ್ಕ, ಸಿರಿಧಾನ್ಯಗಳಂತ ಏನು ಬರ್ತಾವಲ್ಲ, ನವಣೆ, ಸಾಮೆ, ಕೊರಲೆ, ಬರಗು, ಆರ್ಕ ಅಂತ ಹೇಳಲ್ಲ, ಇವುಗಳ ಒಂದು ಅನ್ನವನ್ನು ಸೇವನೆ ಮಾಡೋದು. ಮತ್ತೆ ರೊಟ್ಟಿ ತಿನ್ನೋರಿದ್ರೆ ರೊಟ್ಟಿ ಕಮ್ಮಿ ತಿನ್ನಬೇಕು, ಅದರಲ್ಲಿ ಪಲ್ಯ ಜಾಸ್ತಿ ತಿನ್ನಬೇಕು. ಅನ್ನ ತಿನ್ನೋರಿದ್ರೆ ಸಿರಿಧಾನ್ಯಗಳ ಅನ್ನ ತಿನ್ನಬೇಕು, ಅದ್ರಲ್ಲಿ ಸಾಂಬಾರು ಜಾಸ್ತಿ ತಿನ್ನಬೇಕು. ಮುದ್ದೆ ತಿನ್ನೋರಿದ್ರೆ ಮುದ್ದೆ ಕಮ್ಮಿ ತಿನ್ನಬೇಕು, ಸಾಂಬಾರು ಜಾಸ್ತಿ ತಿನ್ನಬೇಕು. ಒಂದಿಷ್ಟು ದಪ್ಪ ಮುದ್ದೆಗೆ ಇಷ್ಟು ಪಲ್ಯ ತಿನ್ನೋದು, ಸಾಂಬಾರು, ತರಕಾರಿ ಇವೆಲ್ಲವುಗಳನ್ನು ಜಾಸ್ತಿ ತಿನ್ನೋದ್ರಿಂದ ಬಹಳ ಒಳ್ಳೆಯ ರೀತಿಯಲ್ಲಿ ನಮ್ಮ ಸಕ್ಕರೆ ಕಾಯಿಲೆಯನ್ನು ನಾವು ನಿವಾರಣೆ ಮಾಡ್ಕೊಳ್ಬಹುದು. ಹಾಗೆ ಇದು this is a best and scientific food style to reverse type one and type two diabetes ಅಂತ ನಾವು ಹೇಳ್ಬೋದು. ಅದಕ್ಕಾಗಿ ನಮ್ಮ ಈ ಒಂದು ದೇಶಿ ಆಹಾರ ಪದ್ಧತಿಯಲ್ಲಿ ಅಂತಹ ತಾಕತ್ತಿದೆ. ನಾವೇನು ಮಾಡ್ತಾ ಇದ್ದೀವಿ, ಆ ಆಹಾರದಲ್ಲಿ ಉಪ್ಪಿನಕಾಯಿ ಇಲ್ಲ. ಉಪ್ಪಿನಕಾಯಿಯನ್ನು ಕೂಡ ಮಾರ್ಕೆಟಿಂದ ತರ್ತಾರೆ, ಅದ್ರಲ್ಲಿ ತುಂಬ ಪ್ರಿಸರ್ವೇಟಿವ್ ಹಾಕ್ತಾರೆ. ಒಳ್ಳೆ ಉಪ್ಪಿನಕಾಯಿ ಮನೇಲಿ ಹಾಕಿರೋ ತಿಂದರೆ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು ಬ್ಯಾಲೆನ್ಸ್ ಇರ್ತದೆ. ಅದು ಕೂಡ ಕಾಜಿನ ಬೆರಣೆಯಲ್ಲಿ ಹಾಕಿದ್ದೇ ಇರಬೇಕು. ಹಾಗೂ ಟೀ ಕಾಫಿಯನ್ನು ನಾವು ಸಂಪೂರ್ಣವಾಗಿ ಹೊರಗಡೆ ಹಾಕ್ಬೇಕು ಮನೆಯಿಂದ. ಅದ್ರ ಬದಲಾಗಿ ಬಿಲ್ಪತ್ರೆ ಕಷಾಯ ಕುಡಿಬೇಕು, ತುಳಸಿ ಕಷಾಯ ಕುಡಿಬೇಕು, ಗರಿಕೆ ಕಷಾಯ ಕುಡಿಬೇಕು. ಆಮೇಲೆ ಹೊನ್ನರಿಕೆ ಅಂತ ಬರ್ತದೆ, ಅದಕ್ಕೆ ತಂಗಡಿ ಹೂವು ಅಂತ ಹೇಳ್ತಾರೆ, ಅದು ಕೂಡ ಬಹಳ ಒಳ್ಳೇದು ಸಕ್ಕರೆ ಕಾಯಿಲೆನ ರಿವರ್ಸ್ ಮಾಡೋಕ್ಕೆ. ಅದ್ರ ಕಷಾಯ ಕುಡಿಬೋದು. ಒಂದು ಮನೆ ಮದ್ದಾಗಿ ನೀವು ಮಾಡ್ಕೋಬೇಕಂದ್ರೆ ಗರಿಕೆ, ಬಿಲ್ಪತ್ರೆ ಮತ್ತು ತಂಗಡಿ ಹೂವು ಈ ಮೂರನ್ನು ಸೇರಿಸ್ಬೇಕು. ಈ ಮೂರನ್ನು ಸೇರಿಸಿ ಏನು ಮಾಡಬೇಕು, ಪುಡಿ ಮಾಡಬೇಕು. ಅವನೇನು ಮಾಡ್ಬೇಕಂದ್ರೆ ಮೊದಲು ನೆರಳಲ್ಲಿ ಒಣಗಿಸ್ಬೇಕು. ನೆರಳಲ್ಲಿ ಒಣಗಿಸಿ ಅವನ್ನ ತೂಕ ಹಾಕಬೇಕು. ತೂಕ ಹಾಕಿದ್ಮೇಲೆ ಮೂರು ಸಮ ಪ್ರಮಾಣದ ತೂಕ ಇರಬೇಕು. ಆ ತೂಕ ಇರ್ತಕ್ಕಂಥ ಮೂರು ಪದಾರ್ಥಗಳನ್ನು, ಯಾವುದು, ಒಂದು ಬಿಲ್ಪತ್ರೆ, ಇನ್ನೊಂದು ತಂಗಡಿ ಹೂವು, ಮತ್ತೊಂದು ಗರಿಕೆ, ಈ ಮೂರನ್ನು ಸಮ ಪ್ರಮಾಣದಲ್ಲಿ, ಅಥವಾ ನೀವೇನು ಮಾಡಬೇಕು, ಚೂರ್ಣ ಮಾಡಿದ ಮೇಲಾದರೂ ಕೂಡ ತೂಕ ಹಾಕ್ಬೋದು. ಒಟ್ಟಿನಲ್ಲಿ ಅವು ತೂಕ ಹಾಕಿದಾಗ ಸಮ ಪ್ರಮಾಣದಲ್ಲಿ ಇರಬೇಕು. ಅವನ್ನು ಬೆರೆಸಿಟ್ಕೊಂಡು ಆ ಚೂರ್ಣವನ್ನು ಬೆಳಗ್ಗೆ ಒಂದು ಚಮಚ, ಸಾಯಂಕಾಲ ಒಂದು ಚಮಚ ನೀವು ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದ್ರಿಂದ ನಿಮ್ಮ ಸಕ್ಕರೆ ಕಾಯಿಲೆ ಬಹಳ ಬೇಗ ರಿವರ್ಸ್ ಆಗುತ್ತೆ. ಇವೆಲ್ಲ ಆ ಒಂದು ಬೀಟಾ ಜೀವಕೋಶಗಳನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಮತ್ತು ನಮ್ಮ ಸೆಲ್ಸ್ಗಳಲ್ಲಿರ್ತಕ್ಕಂಥ ಬ್ಲಾಕೇಜಸ್ಗಳನ್ನು ಕೂಡ ಸೆಲ್ ರಿಸೆಪ್ಟರ್ಗಳನ್ನು ರಿಪೇರಿ ಮಾಡ್ತಕ್ಕಂಥ ಅಂಶವನ್ನು ಕೂಡ ಇವು ಹೊಂದಿದ್ದಾವೆ. ಯಾಕಂದರೆ ಇದರಲ್ಲಿರ್ತಕ್ಕಂಥದ್ದು ಆ್ಯಂಟಿ ಆಕ್ಸಿಡೆಂಟ್ ಅಂಶ. ಹೀಗೆ ಇವುಗಳನ್ನ ನಾವು ಬಳಸ್ಬೋದು. ಇದರಿಂದ ಏನಾಗುತ್ತೆ, ನಮ್ಮ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡು ಚೆನ್ನಾಗಾಗ್ತದೆ. ಮತ್ತು ಲಿವರ್ನ ಒಂದು ತೊಂದರೆಯಿಂದ ಡಯಾಬಿಟಿಸ್ ಬರುತ್ತೆ. It is a liver disorder ಅಂತ ಹೇಳ್ಬೋದು. ಅದಕ್ಕೆ ಇವೆಲ್ಲ ಮೂರು ಪದಾರ್ಥಗಳು ನಮ್ಮ ಲಿವರನ್ನು ಕೂಡ ಕ್ರಿಯಾಶೀಲಗೊಳಿಸ್ತಕ್ಕಂಥ ಅಂಶವನ್ನು ಹೊಂದಿರೋದ್ರಿಂದ ಇವು ಸಕ್ಕರೆ ಕಾಯಿಲೆಗೆ ಒಳ್ಳೆ manemaddu ಕೆಲಸ ಮಾಡ್ತವೆ. ಇನ್ನು ಆಯುರ್ವೇದದಲ್ಲಿ ಹಲವಾರು ಔಷಧಿಗಳಿದ್ದಾವೆ. ನಮ್ಮ ಆಶ್ರಮದಲ್ಲಿ ಹಲವಾರು ಮಧುಮೇಹ ಮಂತ್ರ ಅಂತಕ್ಕಂಥ ಚೂರ್ಣ ಕ್ಯಾಪ್ಸೂಲ್ಗಳನ್ನು ಕೊಡ್ತೇವೆ. ಹಾಗೂ ಇದಕ್ಕೆ ಪಂಚಕರ್ಮ ಚಿಕಿತ್ಸೆನೂ ಕೂಡ ಒಳ್ಳೇದಾಗ್ತದೆ, ಅದನ್ನು ಕೂಡ ತಾವು ಮಾಡಿಸ್ಕೊಳ್ಬೋದು. ಒಟ್ಟಿನಲ್ಲಿ ಇಂಥ ಆಹಾರ ಪದ್ಧತಿಯಿಂದ ನೀವು ಸಕ್ಕರೆ ಕಾಯಿಲೆನ ರಿವರ್ಸ್ ಮಾಡಿಕೊಳ್ಳಬಹುದು. ayurveda ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆ ಇದಕ್ಕೆ ಬಹಳ ಪೂರಕವಾಗಿ ಕೆಲಸ ಮಾಡ್ತವೆ. ನೀವೇನಾದರೂ ಇದಕ್ಕೆ ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಳ್ತಾ ಇದ್ರೆ ಅಂದರೆ ಇದರ ಸೈಡ್ ಎಫೆಕ್ಟಿಂದ ತುಂಬ ತೊಂದರೆಗಳು ಹೆಚ್ಚಾಗ್ತವೆ ಅನ್ನೋದನ್ನ ಸ್ಪಷ್ಟ ತಿಳ್ಕೊಬೇಕು. ನೀವು ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರಿಗೆ ನೋಡಿ, ಆಲ್ಮೋಸ್ಟ್ ಆಲ್ ಕಿಡ್ನಿ ಫೇಲ್ ಆಗ್ತಾ ಇರ್ತಕ್ಕಂಥದ್ದನ್ನ, ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದನ್ನ, ಬ್ರೈನ್ ಹೆಮ್ರೇಜ್ ಆಗ್ತಕ್ಕಂಥದ್ದನ್ನ, ಆ ಕೆಲವು ಜನರಿಗೆ ಕಣ್ಣೇ ಹೋಗ್ತದೆ, ಕೆಲವು ಜನರಿಗೆ ಗ್ಯಾಂಗ್ರೀನ್ ಆಗಿ ಕೈ ಕಾಲು ಕಟ್ ಮಾಡಬೇಕಾಗತ್ತೆ. ಇಂತಹ ಒಂದು ಕೆಟ್ಟ ಪರಿಸ್ಥಿತಿ ನಮಗೆ ಬರಬಾರ್ದು ಅಂದರೆ ಸಕ್ಕರೆ ಕಾಯಿಲೆಯನ್ನು ನಾವು ಆಹಾರ ಪದ್ಧತಿಯಿಂದ ಸರಿ ಮಾಡಿಕೊಳ್ಳೋ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ರೆ ಭಾಳ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದಕ್ಕೆ ಪೂರಕವಾಗಿ ಏನೇನು ತಿನ್ನಬೇಕು ಅಂತಕ್ಕಂಥನ್ನೆಲ್ಲ ಹೇಳಿದ್ದೀನಿ. ಇದನ್ನು ಜೀವನ ಪರ್ಯಂತ ಫಾಲೋ ಮಾಡಬೇಕು. ದುಶ್ಚಟಗಳನ್ನು ಬಿಡಬೇಕು, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು ಇಂಥವೆಲ್ಲ ಬಿಡಬೇಕು. ಸರಾಯಿಯನ್ನು ಯಾವತ್ತೂ ನೀವು ಸ್ಪರ್ಶ ಮಾಡಲಿಕ್ಕೂ ಹೋಗಬಾರ್ದು. ಅಂಥದ್ದು ಏನಾದ್ರು ಚಟ ಇದ್ದರೆ ಸಂಕಲ್ಪ ಮಾಡಿ ಅವನ್ನ ಬಿಡಬೇಕು. ಮತ್ತು ಮಾಂಸಾಹಾರದ ಸೇವನೆಯನ್ನು ನೀವು ಸಂಪೂರ್ಣವಾಗಿ ನಿಷೇಧ ಮಾಡೋದು ಭಾಳ ಒಳ್ಳೆಯದು. ಯಾಕಂದರೆ ಅದರಿಂದಾಗಿ ನಮ್ಮ ಸಕ್ಕರೆ ಅಂಶ ತುಂಬ ಜಾಸ್ತಿ ಆಗುತ್ತೆ. ಭಾಳ ಜನ ಹೇಳ್ತಾರೆ ಅದು ಒಳ್ಳೇದು ಇದು ಒಳ್ಳೇದು ಅಂತ. ಆದರೆ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು, ಯಾವಾಗ ನಾವು ಮಾಂಸ ತಿಂತೀವಿ ಅದರಲ್ಲಿ ಪ್ರೋಟೀನ್ ಇರುತ್ತೆ, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಆದರೆ ಫುಡ್ ಓನ್ಲಿ ನಮಗೆ ನ್ಯೂಟ್ರಿಷನ್ ಕೊಡೋದಷ್ಟೇ ಅಲ್ಲ, ಅದರಿಂದ ನಾವು ಶರೀರದಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಕೂಡ ಕ್ರಿಯೇಟ್ ಆಗಬೇಕು. Food is not only for nutrition, it is also for vibration ಅಂತ ತಿಳ್ಕೊಬೇಕು. ಅದರಿಂದ ಏನಾಗ್ತದೆ, ನಾನ್ ವೆಜ್ಜಿಂದ ನಮ್ಮ ಶರೀರದಲ್ಲಿ ನೆಗೆಟಿವ್ ಎನರ್ಜಿ ಸ್ಪ್ರೆಡ್ ಆಗ್ತಾ ಹೋಗ್ತದೆ. ನಕಾರ, ಅದಕ್ಕೆ ತಾಮಸಿಕ ಆಹಾರ ಅಂತ ಹೇಳ್ತಾರೆ. ಸಕ್ಕರೆ ಕಾಯಿಲೆ ಮೊದಲೇ ತಾಮಸಿಕ ರೋಗ ಇದು. ಸಕ್ಕರೆ ಕಾಯಿಲೆ ಇದು ಮೊದಲೇ ರಾಜಸಿಕ ರೋಗ. ಅದಕ್ಕೆ ಈ ತಾಮಸಿಕ ಮತ್ತು ರಾಜಸಿಕ ಆಹಾರಗಳನ್ನ ನಾವು ಸೇವನೆ ಮಾಡೋದ್ರಿಂದ ಏನಾಗ್ತದೆ, ಅಲ್ಲಿ ತೊಂದರೆಗಳು ಹೆಚ್ಚಾಗ್ತವೆ. ಅದಕ್ಕೆ ಸತ್ವಯುತವಾಗಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡೋದಂದ್ರೆ ಸೊಪ್ಪು, ತರಕಾರಿ, ಹಣ್ಣು. ನಿಸರ್ಗದಲ್ಲಿರ್ತಕ್ಕಂಥ ಯಾವುದೇ ಪ್ರಾಣಿ ಪಕ್ಷಿಗಳಿಗೂ ಕೂಡ ಶುಗರ್ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಅವು ನೇಚರಲ್ ನೇಚರ್ ಫ್ರೆಂಡ್ಲಿ ಆಗಿ ಅವು ಬದುಕ್ತವೆ. ಅವು ಸೊಪ್ಪು, ತರಕಾರಿ, ಹಣ್ಣುಗಳನ್ನ ತಿನ್ಕೊಂಡೇ ಬದುಕೋದ್ರಿಂದ ಅವಕ್ಕೆ ಯಾವುದು ರೋಗ ಬರ್ತಾ ಇಲ್ಲ. ಮನುಷ್ಯನು ಕೂಡ ತಾವು ಭೂತಕಾಲದಲ್ಲಿ ಅಂದರೆ ಹಿಂದೆ ಆದಿಮಾನವನಾಗಿರ್ತಕ್ಕಂಥ ಮನುಷ್ಯ ಏನು ತಿಂತಿದ್ದ, ಗಡ್ಡೆ, ಗೆಣಸು, ಸೊಪ್ಪು, ತರಕಾರಿ ಹಾಗೆ ತಿಂತಿದ್ದ. ಯಾವುದೇ ಒಂದು ವಿಕೋಪಕ್ಕೆ, ಪ್ರಕೃತಿ ವಿಕೋಪಕ್ಕೆ ಒಳಗಾಗಿ ಆವಾಗ ಕಾಡ್ಗಿಚ್ಚು ಹೊತ್ತಿ ಉರಿದಾಗ ಅವಾಗ ಅದರಿಂದ ಸುಟ್ಟು ಬೆಂದಿರ್ತಕ್ಕಂಥ ತರಕಾರಿಯನ್ನು ತಿಂದು ಅವನು ಮೊದಲು ಆಮೇಲೆ ಬೇಯಿಸೋ ತರಕಾರಿಯನ್ನು ತಿನ್ನೋ ರೂಢಿ ಮಾಡ್ಕೊಂಡ. ಆಮೇಲೆ ಏನಂತ ಹೇಳಿದ್ರೆ ಮುಖ್ಯವಾಗಿ ಮಾಂಸಾಹಾರವನ್ನು ಕೂಡ ಆ ರೂಢಿ ಮಾಡ್ಕೊಂಡಿರ್ತಕ್ಕಂಥದ್ದು ಅದರಿಂದಾನೇ. ಯಾವಾಗ ಕಾಡು ಪ್ರಾಣಿಗಳು ಸತ್ತು ಬೀಳ್ತವೆ ಆವಾಗ ಮಾಂಸಾಹಾರದ ರೂಢಿ ಅವನಿಗೆ ಬರ್ತದೆ. ಅದಕ್ಕಾಗಿ ಮುಖ್ಯವಾಗಿ ನಮ್ಮದು ಜೆನೆಟಿಕ್ ಕೋಡ್ ಏನು ರಚನೆ ಆಗಿದೆ ನಮ್ಮ ಡಿ ಎನ್ ಎದಲ್ಲಿ, ಫಸ್ಟ್ ಮನುಷ್ಯ ಸೃಷ್ಟಿಯಾದ ಒಂದು ಕಾಲದಿಂದ ಅವನಿಗೆ ಸಸ್ಯಾಹಾರದ ಒಂದು ಅವಲಂಬನೆಯಲ್ಲೇ ಆ ಒಂದು ಜೆನೆಟಿಕ್ ಕೋಡ್ ಇರ್ತದೆ. ಅದಕ್ಕೆ ಆಯುರ್ವೇದದಲ್ಲಿ ಹೇಳಿದ್ದಾರೆ ಮಾಂಸಾಹಾರದ ಬಗ್ಗೆ, ಅದನ್ನು ಕೆಲವೊಂದಿಷ್ಟು ಪ್ರಮಾಣದಲ್ಲಿ ಮಾತ್ರ ಸೇವನೆ ಮಾಡ್ತಕ್ಕಂಥದ್ದನ್ನು ಹೇಳ್ತಾರೆ. ಆದರೂ ಕೂಡ ಮಾಂಸಾಹಾರಕ್ಕೆ ಹೊರತುಪಡಿಸ ಹೋಲಿಸಿದರೆ ಸಸ್ಯಾಹಾರವೇ ಒಂದು ಒಳ್ಳೆಯ ಆಹಾರ ಅಂತೇಳಿ ಆಯುರ್ವೇದದಲ್ಲೂ ಕೂಡ ನಾವು ಉಲ್ಲೇಖವನ್ನು ಕಾಣ್ಬೋದು. ಈ ಒಂದು ದೃಷ್ಟಿಯಲ್ಲಿ ಮಾಂಸಾಹಾರ ಬಿಡ್ಬೇಕಂತ ಯಾಕೆ ಹೇಳ್ತಾರೆ ಅಂದರೆ, ಅದರಿಂದ ಧರ್ಮಕ್ಕೆ ಜಾತಿಗೆ ಏನೂ ಸಮಸ್ಯೆ ಇಲ್ಲ. ಆ ಮಾಂಸಾಹಾರ ತಿನ್ನೋದ್ರಿಂದ ಮನುಷ್ಯನ ಧರ್ಮ ಆಗಲಿ ಜಾತಿ ಆಗಲಿ ಕೆಡೋದಿಲ್ಲ, ಮನುಷ್ಯನ ಆರೋಗ್ಯ ಕೆಡ್ತದೆ ಅಂತಕ್ಕಂಥ ಉದ್ದೇಶದಿಂದ ನಾವು ಈ ಮಾತನ್ನು ಹೇಳ್ತಾ ಇದ್ದೀವಿ. ಇದನ್ನು ಸರಿಯಾಗಿ ಗಮನಿಸಿ ಇದರ ಬಗ್ಗೆ ತಾವೇ ನಿರ್ಧಾರ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ.